ಪ್ರಜ್ವಲ್ ವಿಚಾರದಲ್ಲಿ ಜೈಶಂಕರ್ ರಿಪ್ಲೈ ಮಾಡಿದ್ದಾರೆ, ಪಾಸ್ಪೋರ್ಟ್ ನ ಕ್ಯಾನ್ಸಲ್ ಮಾಡೋದಕ್ಕೆ ನಾವು
ಆ
ಜೈಶಂಕರ್ ಅವರು ಸೆಂಟ್ರಲ್ ಮಿನಿಸ್ಟರ್.
ಪ್ರೋಸೆಸ್ ಮಾಡ್ತಾ ಇದೀವಿ ಅಂತ.
ಇಲ್ಲ ಮಾಡಿ ಅಪ್ಪ, ಅವರೇ ಎಲ್ಲ ಇಶ್ಯೂ ಮಾಡಿರೋದು. ಹಾಂ, ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಇಶ್ಯೂ ಮಾಡಿರೋದು. ಮಾಡಲಿ, ಕ್ಯಾನ್ಸಲ್ ಮಾಡಲಿ.
ಅಲ್ಲ, ನಿಮ್ಮಿಂದ
ಶೋಕಾಸ್ ನೋಟಿಸ್ ಕೊಟ್ಟು
ಅಲ್ಲ, ಇದು
ಲೆಟರ್
ನಿಮ್ಮಿಂದ ಲೇಟ್ ಆಯ್ತು
ರಾಜ್ಯ
ಡಿಲೇ ಆಯ್ತು ಅಂತ, ಲೆಟರ್ ಡಿಲೇ
ಅಂತ
ಸರ್ಕಾರದಿಂದ ಪತ್ರ ಕೊಡೋದು ತಡ ಆಗಿದೆ.
ಆಯ್ತು, ಮೇ
ತಡ ಆಯ್ತು
ಇಪ್ಪತ್ತೊಂದನೇ ತಾರೀಕು ರಾಜ್ಯ ಸರ್ಕಾರ ಪತ್ರ ಬರೆದಿದೆ ನಮಗೆ ಅಂತ
ಲೆಟರ್ ಕೂಡ ಡಿಲೇ
ಎಷ್ಟು
ಜೈಶಂಕರ್ ಹೇಳಿದ್ದಾರೆ.
ಡಿಲೇ ಆಗಿದೆ ಅಂತ.
ಜೈಶಂಕರ್ ಇದು ಮಾಡಿದ್ರು.
ನಾನು ಬರೆದ ಹತ್ತು ದಿನಗಳಾಯಿತು.
ಸರ್, ಪ್ರೋಸೆಸ್ ಲೇಟ್
ಪ್ರೋಸೆಸ್ ಲೇಟ್ ಆಯ್ತು ಅವ್ರದ್ದು ಅಂತ ರಾಜ್ಯ
ಹತ್ತು ಹತ್ತು
ಮಾಡಿದ್ರು ಅಂತ.
ಸರ್ಕಾರದ ಪ್ರೋಸೆಸ್.
ಹತ್ತು ಹದಿನೈದು ದಿನಗಳಾಗಿರ್ಬೇಕು. ಹದಿನೈದು ದಿನಗಳಾಯಿತು ಬರೆದು ನಾನು. ಮೊದಲನೇ ಲೆಟರು, ಎರಡನೇ ಲೆಟರ್ ಬಂದು ಪೊಲೀಸ್ನವ್ರು ಬರೆದಿದ್ದಾರೆ, ಎಸ್ ಐ ಟಿ ಅವರು ಬರೆದಿದ್ದಾರೆ.
ಇಪ್ಪತ್ತೊಂದನೇ ತಾರೀಕು ನೋಡಿರ್ಬೇಕಾಗ್ತದೆ.
ಇನ್ನು ಏನು ಬರೀಬೇಕಂತೆ ಅವ್ರಿಗೆ? ಹಾಂ,
ಡಿಲೇ ಡಿಲೇ ಟ್ಯಾಕ್ಟಿಕ್ಸ್ ಅಷ್ಟೇ.
ಮೊಸರಲ್ಲಿ ಕಲ್ಲು ಹುಡ್ಕೋದು ಮಾಡ ಮಾಡಕ್ಕೆ ಹೋಗ್ಬಾರ್ದು. ಆಯ್ತಪ್ಪ, ಲೇಟ್ ಆಗದೆ ಅಂತ ಅಸ್ಯೂಮಿಂಗ್ ಫಾರ್ the arguments. ಈಗ ಇಶ್ಯೂ ಮಾಡಿ, ಈಗ ಕ್ಯಾನ್ಸಲ್ ಮಾಡಿ. ಹಾಂ,
ಕುಮಾರಸ್ವಾಮಿ ಅವ್ರ ಪತ್ರಿಕಾಗೋಷ್ಠಿ ನಡೆಸಿ ಅದು ಅಷ್ಟು ಸುಲಭ ಅಲ್ಲ, ತುಂಬಾನೇ ಪ್ರಾಸೆಸ್ ಹಿಡಿತದೆ ಅಂತ ಹೇಳಿದಾರೆ ಇವತ್ತು. ಕ್ಯಾನ್ಸಲ್ ಮಾಡೋದು ಅಷ್ಟು ತುಂಬಾ ಸುಲಭ ಅಲ್ಲ ಅಂತ.
ಅವರು ಅವರು ಫಾರಿನ್ ಮಿನಿಸ್ಟರ್, ಅಫೇರ್ಸ್ ಮಿನಿಸ್ಟರ್ ಅಲ್ಲ.
ಸರ್, ಅವ್ರು ಇವತ್ತೊಂದು ಗಂಭೀರವಾದಂತ ಒಂದು.
ಅವ್ರು ಕೇಂದ್ರದಲ್ಲಿ ಯಾವಾಗಲೂ ಮಂತ್ರಿ ಆಗಿರಲಿಲ್ಲ, ಈಗ ಚೀಫ್ ಮಿನಿಸ್ಟರ್ ಆಗಿದ್ದಾರೆ.